ಏನಾಗಿದೆ ಅಂದರೆ, ಅಂದ್ಕೊಂಡದಕ್ಕಿಂತ ಎಲ್ಲರೂ ಬೇಗ ಬೇಗ ಮಾತಾಡಿ ಯಕ್ಷಗಾನ ತಯಾರಿ ಆಗೋ ಮೊದಲನೇ ಕಾರ್ಯಕ್ರಮ ಮುಗಿಯೋ ಲಕ್ಷಣ ಕಾಣ್ತಾ ಇದೆ. ಹೀಗಾಗಿ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಪೀಪಲ್. ನಾನಿವತ್ತು ಮಾತಾಡಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ, ಯಾಕಂದರೆ ನಾನು ಮಾತಾಡೋದಾದರೆ ಈಗಿದ್ದಾಗ ಸ್ವಲ್ಪ ಏನಾದರೂ ಏನು ಮಾತಾಡೋಣ ಅಂತ ಅನ್ಕೋತೀನಿ. ಆದರೆ ನನಗೆ ಒಂದು ಭಾಳ ದಿವಸ ಆಯ್ತು ಇದನ್ನು ಓದಿ. ನಾನು ಭಾಳ ಹಿಂದೆ ನಾನು ಎಲ್ಲೇ ಮಾತಾಡಲಿಕ್ಕೆ ಹೋದರೂ ಇದನ್ನು ಓದ್ತಿದ್ದೆ. ಅಂದರೆ ಕಾವ್ಯ ದೋಷಗಳ ಬಗ್ಗೆ ಬೇಂದ್ರೆಯವರು ಬೇಂದ್ರೆಯವರ ಆತ್ಮಕಥೆ ಬರೆದಿಲ್ಲ, ಎಲ್ಲೂ ಸಿಗಲ್ಲ ನಿಮಗೆ. ಆದರೆ ಅವರು ನಡೆದು ಬಂದ ದಾರಿ ಸಂಪುಟದಲ್ಲಿ ಒಂದು ನಲವತ್ತು ಪುಟ ಬರ್ತದೆ ಅವರ ಆತ್ಮಕಥೆಗೆ ಸಂಬಂಧಪಟ್ಟದ್ದು. ಅದರಲ್ಲಿ ಅವರು ಕಾವ್ಯದ ದೋಷಗಳ ಬಗ್ಗೆ ಹೇಳ್ತಾರೆ. ದೋಷಗಳ ಬಗ್ಗೆ ಬಿಡಿ, ಯಾರು ಬೇಕಾದ್ರೂ ಹೇಳ್ಬೋದು. ಆದರೆ ಬೇಂದ್ರೆ ಅಂಥ ಕವಿ ಕಾವ್ಯದ ದೋಷಗಳ ಬಗ್ಗೆ ಹೇಳುವಾಗ ಅವರು ಕೊಡುವ ಉದಾಹರಣೆಗಳು ಯಾವುದು ಅನ್ನೋದು ಇಂಪಾರ್ಟೆಂಟ್. ಅದು ಬಹಳ ಇಂಟ್ರೆಸ್ಟಿಂಗ್ ಇದೆ. ಅವರು ಕಾವ್ಯದ ದೋಷ ಬಗ್ಗೆ ಹೇಳುವಾಗ ಒಂದು ಮಾತು ಹೇಳ್ತಾರೆ. ಅವರು ಎನ್ ಕೆ ಕುಲಕರ್ಣಿಗೆ ಹೇಳಿದ್ರಂತೆ. ಒಂದ್ಸಲ ಎನ್ ಕೆ ಕುಲಕರ್ಣಿಯವರು ತಮ್ಮ ಪದ್ಯಗಳನ್ನು ಓದಿದ್ರಂತೆ. ಆಗ ಬೇಂದ್ರೆ ಅವರಿಗೆ ಹೇಳಿದ್ರಂತೆ, ನೀನು ಪದ್ಯ ಬರೀ, ಆಗ ನಿನ್ನ ಗದ್ಯ ಸುಧಾರಿಸ್ತದೆ ಅಂತ ಹೇಳ್ತಾರೆ. ಬಹುಶಃ ನಾವೆಲ್ಲ ಮಾಡ್ತಿರೋದು ಅದೇ ಇರಬೇಕು. ನಾವು ಪದ್ಯ ಬರೆದು ಗದ್ಯ ಸುಧಾರಿಸ್ತಿದ್ದೀವೋ ಅಥವಾ ಗದ್ಯ ಬರೆದು ಪದ್ಯ ಸುಧಾರಿಸ್ತಿದ್ದೀವೋ ಗೊತ್ತಿಲ್ಲ. ಭಾವದ ಅತಿ ಸಾಮಾನ್ಯತೆ ಅಥವಾ ಅತಿ ಅರ್ಥಗರ್ಭಕತೆ ಒಂದು ಕಾವ್ಯ ದೋಷ. ಕೆಲವರಿಗೆ ಅವೇ ಗುಣವಾಗಿ ತೋರಬಹುದು, ಆದರೆ ಅದು ದೋಷ. ನನ್ನ ಸೀಮೋಲ್ಲಂಘನ ಕವಿತೆಯಲ್ಲಿ ಭಾವದ ಅತಿ ಸಾಮಾನ್ಯತೆ ಇದೆ. ನನ್ನ ಸಚ್ಚಿದಾನಂದ ಕವಿತೆಯಲ್ಲಿ ಭಾವದ ಅತಿ ಅರ್ಥಗರ್ಭಕತೆ ಇದೆ. ಅಲಂಕಾರ ಅತಿಯಾದರೂ ಕೂಡ ದೋಷವೇ. ನನ್ನ ಆಹಾ ಸ್ವಾತಂತ್ರ್ಯ ದೇವಿಯಲ್ಲಿ ಈ ದೋಷ ಢಾಳಾಗಿ ಇದೆ. ಧ್ವನಿಯ ಅತಿವ್ಯಾಪ್ತಿ ಅಥವಾ ಅತಿ ಸಂಕೋಚದಿಂದಲೂ ಕವನದ ಪ್ರಭಾವ ಕುಗ್ಗಬಹುದು. ನನ್ನ ಪ್ರೀತಿಯಲ್ಲಿ ಆ ದೋಷವಿದೆ. ಹವಣು ಮೀರಿ ಕವಿತೆ ಬೆಳೆದರೆ ಅದು ಕೂಡ ದೋಷವೇ. ನನ್ನ ಗಿಳಿಯು ಪಂಜರದೊಳಿಲ್ಲ ಈ ದೋಷಕ್ಕೆ ತುತ್ತಾಗಿದೆ. ನಮ್ಮಲ್ಲಿ ಎಷ್ಟು ಜನ ಕಾವ್ಯ ದೋಷಕ್ಕೆ ಉದಾಹರಣೆಯಾಗಿ ಸ್ವಂತದ ಕವಿತೆಗಳನ್ನು ಕೊಡುವಂಥ ಅಂಥ ಒಂದು ಪಾರದರ್ಶಕ ಪ್ರಾಂಜಲ ಮನಸ್ಸನ್ನು ಹೊಂದಿದ್ದೇವೆ.
ನಾನು ಹೇಳಿದ ಒಂದು ಮಾತು ಅದು, ಅದೇನು ಅಂಥದ್ದೇನು ಮಾತಲ್ಲ. ಯಾರೋ ನನಗೆ ಪಾಪ ರೈಲ್ವೆ ಸ್ಟೇಷನ್ ಕೇಳಿದ್ರು, ಸರ್ ಚಲೋ ಕಾವ್ಯ ಕವಿತೆ ಎಲ್ಲಿ ಸಿಗ್ತದ್ರಿ, ಚಂದ ಕವಿತೆ ಚಲೋ ಕವಿತೆ ಎಲ್ಲಿ ಸಿಗ್ತದ್ರಿ, ಚಲೋ ಕವಿತೆ ಬರ್ಬೇಕನ್ನಿಸ್ತದ್ರಿ, ಅದು ಎಲ್ಲಿ ಸಿಗ್ತದ್ರಿ? ನಾ ಅಂದೆ ಎಲ್ಲಿ ನೆಟ್ವರ್ಕ್ ಸಿಗುದಿಲ್ವೋ ಅಲ್ಲಿ ಸಿಗ್ತದ್ರಿ ಅಂದೆ. ಅದು ಒಂದು ಬಹಳ ದೊಡ್ಡ ಚರ್ಚೆಗೆ ಈಡಾಯ್ತು ಅವಾಗ. ಅವ್ರು ಹೇಳಿದ್ರಲ್ಲ, ಅದು ಮೊಬೈಲ್ ಮೊಬೈಲ್ ಬಿಡು ಅಂತ ಹೇಳಿದ್ರು ಅಂತಾಯ್ತು, ಏನೇನೆಲ್ಲ ಆಯ್ತು. ಸಿ ಅದು ಅದು ಒಂದು ರೂಪಕಾತ್ಮಕವಾದಂತಹ ಒಂದು ಹೇಳಿಕೆ, ಒಂದು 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 ರೂಪಕ ಅದು. ಯಾವುದು.